ಏನೋ ನೆನಪಾಗಿತ್ತಲ್ಲ ಇವ, ಆಗಲಕ್ಕ ಎಲ್ಲೇ ಹೋಗ್ಬೇಕಂತ ಮಾಡಿದ್ನಿ ಅಂತ ಅನ್ಕೊಂಡಿದ್ದೆ. ಏನದು? ಹಾ, ಇದೆಲ್ಲ ಹೌದು, ತಡಿ, ನೆನಪಾತ್ ನೋಡು. ಕರ್ಕಿ ಪತ್ರಿ ಹರ್ಕೊಂಬಂದು ಹಾಕ್ಬೇಕು ಒಂದಿಟ್ಟ ನೀರಾಗೆಲ್ಲ. ಮತ್ತ ಗ್ರಾನ್ ಹಿಡ್ತತಿನ, ಮತ್ ಮೂರು ಸಂಜೆಲೆ ಇದು ಮಾಡಬಾರ್ದು. ತಡಿ, ಹೋಗಿ ಹರ್ಕೊಂಡ್ರ ಬರ್ತಾನೆ ಹಿತ್ಲಾಗ ಒಂದಿಟ್ಟು. ಜಯವಾ, ಏ ಜಯವಾ, ಬಾರಬೇ ಸುಬ್ಬಮ್ಮ. ಅಯ್ಯೋ, ಇದು ಯವ್ವ, ಅದ ಗ್ರಾನ್ ಇರ್ತಿದಂತಲ್ಲ ಯವ್ವ, ಅದ ಎಷ್ಟೊತ್ತಿಂದ ಎಷ್ಟೊತ್ತಿನ ಮಟ ಅದು, ಅದನ್ನ ಕೇಳಿ ಹೋದ್ರಾತಂತೇಳಿ ಬಂದೆ ನಾನು. ಮತ್ತೆ ಈಕಿನ ಲಕ್ಷ್ಮೀನ ಕುಂದರ್ಸ್ಬೇಕಲ್ಲ ಯವ್ವ, ಮತ್ತೆ ಹಂಗ ಹಿಂಗ ಅಂತಾರ ಸುಳ್ಳ. ಅದಕ್ಕೆ ಈಗೇನು ಊಟ ಪಟ ಈಗ ಮಾಡಿಸ್ಬಿಡ್ಲಿ ಆಕಿನ? ಮತ್ತೆ ಊಟ ಮಾಡಿಸ್ಬೇ ಲಗು ಲಗು ಈಗ ಮಾಡಿಸಿ ಆ, ಇದು ಮಾಡಿ ಕುಂದ್ರಿಸ್ಬಿಡ. ಆ, ಸುಳ ಇನ್ನು ಮತ್ತದ ಶಕ ಶುರು ಆಕತ್ತದಿನ್ನ. ಅದಕ್ಕ ಆ, ನಾನು ನಿರ್ಮಲಾಗ ಆಗಲೇ ಮುದ್ದಿ ತೀರು ಕೊಟ್ಟಿದ್ದೆ, ತಿಂದು ಕುಂತಾಳಕಿನ. ನಾನ ಒಂದಿಟ್ಟು ಕರ್ಕಿ ಪತ್ರಿ ಹರ್ಕೊಂಬಂದು ನೀರಾಗ ಅದು ಹಾಕ್ಬೇಕಲ್ಲ, ಅದ್ರ ಸಂಬಂಧ ಹೊಂಟಿದ್ನಿ ನೋಡು. ಹೋಗ, ಲಗು ಹೋಗಿ ಒಂದಿಟ್ಟೆ ಸುಡುದು ಮಾಡ್ಕೊಡ, ಆ, ತಿಂದು ಕುಂದ್ರವಲ್ಲ. ಆತ್ ತಡಿವಾ. ಅಯ್ಯ, ನನಗೂ ಕರ್ಕಿ ಪತ್ರಿ ನೆನಪಾಗಿದ್ದಿಲ್ಲ ನೋಡು, ಚಲೋ ನೆನಪು ಮಾಡಿದ್ದಿ. ನಾನಿಟ್ಟು ಕಿತ್ಕೊಂಡೋಕಂತ ತಡಿವಾ ಹಿತ್ಲಾಗ. ಅಲ್ಲಿದ್ದು ನಮ್ಮ ಮನೆ ಮುಂದಿದ್ದ ಚಲೋನ ಇಲ್ಲದು, ಎಲ್ಲ ಇದಾಗೈತಿ. ಆ, ತಡಿ, ಇಲ್ಲೇ ನಿಮ್ ಹಿತ್ಲಾಗ ಒಂದಿಟ್ಟು ಕಿತ್ಕೊಂಡು ಹೋಗ್ಲೇ? ಅಯ್ಯ, ತಗೊಂಡು ಹೋಗ ಅದೇ, ಅದೇನ್ ಬಗ್ಗೆ ಎಲ್ಲ ಏನಲ್ಲ, ಹಿತ್ಲಾಗ ಬೇಕಾದಷ್ಟು ಐತ್ ನೋಡಲ್ಲೇ, ಕಿತ್ಕೊಂಡು ಹೋಗು. ಜಯಮ್ಮ, ನನ್ಗೊಂದಿಟ್ಟು ಕರ್ಕಿ ಪತ್ರಿ ಬೇಕಾಗಿತ್ತು ಬೇ, ಅದಕ್ಕ ಬಂದೆ ನಾನು. ಒಂದಿಟ್ಟು ಕಿತ್ಕೊಂಡು ಹೋಗ್ಲೇ ನಾ ಒಂದಿಟ್ಟು ಹಿತ್ಲಾಗ? ಕಿತ್ಕೊಂಡು ಹೋಗ. ಅಲ್ಲ, ಕರ್ಕಿ ಪತ್ರಿ ಅಷ್ಟೇ ಕಿತ್ಕೊಂಡು ಹೋಗ್ ನೀನು, ಮಗ್ಗಿ ಪಗ್ಗಿ ಹರ್ಕೊಂಡು ಹೋಗ್ಬೇಡವಾ. ಹಿತ್ಲಾನು ನಮಗೂ ಬೇಕು, ದೇವ್ರಿಗೆ ಎರ್ಸಕ್. ನಾ ಸಾಮಾರ ಎರ್ಸಕ್ ಬೇಕು ದೇವ್ರಿಗೆ. ನೀ ಮಗ್ಗಿ ಪಗ್ಗಿ ಎಲ್ಲ ತಗೊಂಡು ಹೊಂಟು ಬಿಡ್ತೀವ ಮತ್ತ. ತಡಿ, ಇಲ್ಲ ಅಂದ್ರೆ ನಾನೇ ಕಿತ್ಕೊಂಡ್ ಬಂದ್ ಕೊಡ್ತಾನಂತ. ಇಲ್ಲ ನಿಂದ್ರ, ಇಲ್ಲಿ ತಗೋರ್ಬೇ, ನಾ ಏನು ಹೂವಿನ ಮಗ್ಗಿ ಪಗ್ಗಿ ಹರಿಯೋದಿಲ್ಲ ತಗೋ. ಒಂದಿಟ್ಟು ಕರ್ಕಿ ಪತ್ರಿ ಅಷ್ಟು ತಗೊಂಡು ಹೋಗ್ತಾನಂತ. ಹ್ಮ್ ಹೋದ್ಲನು? ಹೋಗ್ಬೇಕಿಲ್ಲ ಅಲ್ಲಿ ಇರಕ್ಕರ ಹಿತ್ಲಕ್ಕ. ಈರ್ ಈರ್ ಅಂತ ಹೇಳಿ ಬಡ್ಕೊಂತಾಳ ಹಂಗ. ಈಗ ಇಂಥದಕ್ಕಾದ್ರ ಜಯವನ್ ಹಿತ್ಲ ನೆನಪಾಕತಿ ಎಲ್ಲಾರ್ಗು. ಅಲ್ಲ, ಯಾಕ ಅಲ್ಲಿ ಹಿತ್ಲಾಗ ಇದ್ದಿದ್ದಿಲ್ಲನ? ಇಲ್ಲಿ ಬಂದಾಳ ಮತ್. ಒಂದ್ ಮಗ್ಗಿ ಹೊಸದಿಲ್ಲ ಏನಿಲ್ಲ, ಎಲ್ಲ ಹರ್ಕೊಂಡು ಹೋಗ್ತಾಳ. ಅದಕ್ಕ ನಾನು ಬೇಸಿ ಏನಾರು ಯಾಕೆ ಅನ್ಕೋಲ್ಲ, ನನಗೇನಾಗ್ಬೇಕ. ತಡಿ, ನಾ ಹರ್ಕೊಂಬಂದು ಹಾಕ್ತಾನೆ, ಮತ್ತೆ ಹೊತ್ತು ಮುಣ್ತೈತಿ ಈಗ.
ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ಓ ನನ್ನಾಣೆ ನಿನ್ನಾಣೆ ನಗುವ ಚಿನ್ನ.
ಹಾಡು ಮುಂದಿಂದ, ಸುಮ್ಮನೆ ಆಗಲ್ಲ ಅಷ್ಟಕ್ಕ.
ಹಗ್ಗ ನೀನು ನೀನು ಅಲ್ಲ, ಎಂತ ಚಂದ ಹಾಡಾಕತ್ತಾನಿ, ಒಂದಿಟ್ಟು ನಗು ಮಕ ಇಲ್ಲಿ ನಿಂದು. ಗಂಟು ಹಾಕೊಂಡು ನಿಂತು ಬಿಡ್ತಿಪ್ಪ ಮಾರಾಯ ಬಂದು ಮುಂದೆ. ಹೆಂಗೆ ಹಾಡ ನೆನಪರವಲ್ದದ ಮುಂದಿನ ನನಗೆ.
ಅದೇನ್ ನೆನಪರ್ತೈತಿ ಹೇಳಿ ನಿನಗ? ನಾ ಮುಂದೆ ಇದ್ನಿಂದ್ರ ನಿನಗೇನು ನೆನಪಾಗೋದಿಲ್ಲ, ನಿನಗ ನೆನಪಾಗುವ ಬೇರೆ ಅದಾವು.
ಹ್ಮ್ ಬೇಕಾಗಿತ್ತು ನನಗೆ, ಬೇಕಾಗಿತ್ತು. ಜಯ, ಹೋಗ, ಒಂದು ಕಪ್ ಚಾ ಮಾಡ್ಕೊಂಬೋಗ್ ನನಗೆ. ತಲೆ ಭಾಳ ಒಂದ್ಸಾದ ಇಲ್ಲೇ ಕುಂದಿರ್ತಾನೆ, ಒಂದಿಟ್ಟು ಲಘುನ ಮಾಡ್ಕೊಂಬೋಗ್.
ಈಗೇನ್ ಚಾ ಕುಡ್ತಿದಿ? ಅಲ್ಲ, ಗ್ರಾಂಡ್ ಹಿಡಿದತ್ತಂತೇಳಿ ಎಲ್ಲಾರು ಊಟ ಮಾಡಿ ಕುಂತಾರಲ್ಲಿ, ಇವ ಚಾ ಕುಡಿಯಾಕಂತಡಿ. ಈಗ ಚಾ ಕುಡಿತಾರನ? ಈಗೆಲ್ ಚಾ ಕಾಸಕ್ ಹೋಗ್ಲಿ? ಕಾಸೋದಿಲ್ಪ ಯಪ್ಪ ನಾ ಈಗ.
ಏನು ಗ್ರಾನ್ ಹಿಡ್ದತ್ಯಾ? ಗ್ರಾನ್ ಹಿಡಿದ್ರೆ ಚಾ ಕುಡಿಬಾರ್ದನೆ?
ಅಯ್ಯಯ್ಯ, ಎಲ್ಲಾರು ಗ್ರಾನ್ ಹಿಡಿತಂತೇಳಿ ಲಗು ಲಗು ಊಟ ಮಾಡಿ ಇದು ಮಾಡತ್ತಾರ. ಇವ್ ತಡಿ, ಆ, ಚಾ ಕಾಸ್ಬೇಕಂತೆ ಇವ್ನು. ಚಾ ಎಲ್ಲಿ ಚಾ? ಲಘು ಬಂದಿದ್ರ ಕಾಸು ಕೊಡ್ತಿದ್ ನಾನು. ಇಷ್ಟೊತ್ತಾಗಿ ಬಂದಿ ನೀನು. ಈಗ ಚಾ ಮಾಡ್ಕೊಂತ ಕುಂದ್ರೆ ಅಡಿಗೆ ಯಾವಾಗ ಮಾಡುದು, ಊಟ ಯಾವಾಗ ಮಾಡುದು? ಬ್ಯಾಡ ಬೇಡ, ನಡಿ. ಮಧ್ಯಾಹ್ನ ಮಾಡಿದ ಅಡಿಗೆ ಐತಿ, ಲಘು ಲಘು ಊಟ ಮಾಡಿ ನಡಿ.
ಹಂಗಲ್ಲ, ಊಟ ಮಾಡಕ್ ನಡಿತೈತಿ, ಚಾ ಕುಡಿಯಕ್ ನಡಂಗಿಲ್ಲ ಅದು? ಅದೆಂತ ಗ್ರಾನ್ಲಿ ಅದು? ಹಂಗಲ್ಲ ಜಯ, ಆ ಹೊಟ್ಟೆಲೆ ಇದ್ದರೆ ಕುಡಿಬಾರ್ದಂತಾರ, ಚಾ ಕುಡಿದು ಊಟ ಮಾಡೋದು ಮಾಡಬಾರ್ದಂತಾರ. ನನಗೇನಾಗೈತಿ? ಆ ನಾನು ಕುಡಿಬಾರ್ದಂತಿಯಲ್ಲ ನೀನು?
ಅಯ್ಯಯ್ಯ, ವಯಸ್ಸಾದವ್ರಿಗೂ ಚಲೋ ಬಂದಿಲ್ಲ ಅಂತ ಅದಕ್ಕೆ ಹೇಳಾತನಿ. ಏನು ಹೇಳಿದೊಂದಿಟ್ಟು ಕೇಳ, ಚಾ ಚಾ ಅಂತ ಬಡ್ಕೊಂತಿಯಲ್ಲ ಬರೇ. ಏನು ಚಾ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನೋಡಿ ನಿನಗೆ. ಅಲ್ಲ, ಅದೇನು ರಗತ್ತಾಗದನ ಚಾ? ಈ ನಡಿ, ಉಣ್ ನಡಿ.
ನಾವಲ್ಲಿ ಬಿಡಪ್ಪ ಉಣ್ಣಾಕ. ತಡಿ, ನಾ ಹಿಂಗ ಹೊಳ್ಳಿ ಹೊಕ್ಕನಿ, ಹೋಗಿ ಒಂದು ಕಪ್ ಚಾ ಕುಡಿ ಬರ್ತಾನೆ ತಡಿ, ಅಲ್ಲಿ ಚಾ ಅಂಗಡಿಗೆ ಹೋಗಿ.
ಹ್ಮ್, ಹೋಗ್ ಹೋಗ್. ಮತ್ತ ಪಾಪಕಿಗೆ ಚಾದ ಅಂಗಡಿಗೆ ಆಕಿಗೆ ಹೇಳ್ದಂಗ ಬಂದಿನ. ಮತ್ ನೀ ಆಗಲೇ ಇಷ್ಟೊತ್ತನ ಅಲ್ಲೇ ಕುಂತ ಬಂದಿದ್ದಿ. ಆ, ಈಗ ಮತ್ ಹೇಳಿ ಬಾ ಹೋಗಿ, ಮಕ ನೋಡಿ ಇನ್ನೊಮ್ಮೆ.
ಅಕ್ಕ, ನಾ ಅಲ್ಲಿ ಹೋಗಿದ್ದಿಲ್ಲಪ್ಪ, ನಾ ಅಲ್ಲಿ ಗುಡಿ ಕಡೆ ಕುಂತಿದ್ದೆ. ಚಾ ಅಂಗಡಿಗೆ ಹೋಗಿ ಅಲ್ಲಿ ತಡಿ, ಇವತ್ತು ಹೋಗಿ ಕುಡ್ದು ಬರ್ತಾನಂತ ಒಂದು ಕಪ್.
ಹಂಗ ಬರುವಾಗ ಆ, ನನ್ಗೊಂದ್ ಕಪ್ ಚಾ, ಆ, ಮಿರ್ಚಿ ಇದ್ರೆ ಮಿರ್ಚಿ ಕಟ್ಟಿಸ್ಕೊಂಬ, ಆ, ತಿಂದು ಇಲ್ಲೇ ಕುಡಿನಂತ.
ಆತ್ ತಗೋಪ್ಪ ಮಾರ್ರೆ, ನಿನಗೆಲ್ಲ ತ್ರಾಸ ನೋಡು. ಒಂದು ಕಪ್ ಚಾ ಮಾಡಕ್ಕೆ ಹೇಳಿದ್ರೆ ಇಷ್ಟು ಮಾಡ್ತೀನಿ ನೋಡಿ.
ಹ್ಮ್ ಚಾ ಮಾಡೋದನ್ನ ಮಾಡಂತೆ ಬಂದ್ಬಿಡ್ತಾನ ಆ ಕಡೆ ಒಡ ಒಡ ಹಚ್ಕೊಂಡು. ಒಂದಿಟ್ಟು ಕುಂದ್ರಿಸ್ಕೊಡೋದಿಲ್ಲ, ನಿಂದ್ರಿಸ್ಕೊಡೋದಿಲ್ಲ ನೋಡಿ. ಮತ್ ಚಾ ಮಾಡ್ಬೇಕಂತ. ಅಲ್ಲ, ಈಗ ಎಲ್ಲ ಬಾಂಡೆ ತಿಕ್ಕಿ ಇಟ್ಟು ಬಂದ ಮತ್ತೆ ಆ, ವಾಟೆ ಗೀಟೆ ಎಲ್ಲ ತೊಳೆದ್ ದಬ್ಬಾಕಿ ಮತ್ ಚಾ ಮಾಡಿ ಮತ್ತೆ ಬೆಳಗ್ಗೆ ಎಲ್ಲ ಹೊಳ್ಳಗಳ ಆ ಕಡೆ ಕುಡಿದು ಬರಲ್ಲ ಕುಡು. ಈಕೆ ಯಾರು ಹೊಂಟಾಕಿ? ಯಾರ ಮನೆ ಬಂದಾಳ? ಊರ್ಲಿಂತ ಬಂದಾಳ ಏನು?